ಮಹಾರಾಷ್ಟ್ರ ರಾಜ್ಯದ ಗಡಿ ಜಿಲ್ಲೆಗಳಲ್ಲಿ ಸುರಿತಾ ಇರುವಂತಹ ರಣಮಳೆಗೆ ಭೀಮಾ ನದಿ ಉಕ್ಕಿ ಹರಿತಾ ಇದೆ. ಇದರಿಂದ ನೂರಾರು ಜನ ಮನೆ ಮಠ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ರೈತರ ಬದುಕೆ ಬರ್ಬಾದಾಗಿದೆ. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಳೆ ಮಳೆ, ಎಲ್ಲಿ ನೋಡಿದ್ರು ಮಳೆ. ವರುಣನ ಆರ್ಭಟಕ್ಕೆ ಬೀದರ್, ಕಲಬುರಗಿ ಮಂದಿ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು ಅನ್ನದಾತರ ಬದುಕು ಬೀದಿಗೆ ಬಿದ್ದಿದೆ. ಬೀದರ್, ಕಲಬುರಗಿಯಲ್ಲಿ ಡೆಡ್ಲಿ ಮಳೆ. ವರುಣಾರ್ಭಟಕ್ಕೆ ಉಕ್ಕಿ ಹರಿದ ಭೀಮಾ. ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ನೀರು. ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗ್ತಿದ್ದು ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ನದಿ ಉಕ್ಕಿ ಹರಿಯುತ್ತಿದೆ. ಉಜನಿ ಸೇರಿ ಹಲವು ಜಲಾಶಯಗಳಿಂದ ಬರೋಬ್ಬರಿ ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಆಲಮೇಲ ತಾಲೂಕಿನ ತಾವರಖೇಡದಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ನೆರೆ ಸಂತ್ರಸ್ತರನ್ನು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ದೀಡ್ ತಿಂಗಳಿಂದ ಬರಾಕತ್ತದ್ರಿ ಮಳಿ. ಹೊಳಿ ನಿನ್ನೆ ಮೂರ್ ಗಂಟೆಯಿಂದ ಬರತ್ತ, ರಾತ್ರಿ ಮೂರ್ ಗಂಟೆಯಿಂದ ಬರಾಕತ್ತದ್ರಿ. ಜಾಸ್ತಿ ನೀರ್ ಬರಾಕತ್ತಾವ್ರಿ. ಒಬ್ರು ಬರ್ತದ ಅಂತ ಹೇಳ್ತಾರಿ, ಒಬ್ರು ಇಳಿತದ ಅಂತ ಹೇಳ್ತಾರಿ. ಹ್ಮ್ ನೀರ್ ಹೊಕ್ಕಾವ್ರಿ ಮನ್ಯಾಗ. ಸಾಮಾನ್ಗಳೆಲ್ಲ ಹೊರಗ್ ತಂದೀವ್ರಿ. ಪುನರ್ವಸತಿ ಕೇಂದ್ರಕ್ಕೆ ಹೋಗ್ಬೇಕಲ್ಗತ್ತೀವ್ರಿ.
ಬಾಲಕಿಯನ್ನು ಹೊತ್ತು ತಂದ ಅಜ್ಜ. ಜೇವರ್ಗಿಯ ಮಾವೂರು ಗ್ರಾಮದ ರಸ್ತೆ ಸಂಪರ್ಕ ಸಂಪೂರ್ಣ ಬಂದ್ ಆಗಿದ್ದು ಶಾಲೆಗೆ ಹೋಗಲು ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ಇನ್ನು ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಲು ಪರದಾಡುತ್ತಿದ್ದಾರೆ. ಪಾರಾಯಣ ಮಂಟಪ ಜಲಾವೃತ. ಸೊನ್ನ ಬ್ಯಾರೇಜ್ನಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಟ್ಟಿದ್ದು ಇದರಿಂದ ಗಾಣಗಪುರದ ಸಂಗಮ ಕ್ಷೇತ್ರದ ಪಾರಾಯಣ ಮಂಟಪ ಜಲಾವೃತವಾಗಿದೆ. ಜಿಲ್ಲಾಧಿಕಾರಿ ಕಾಲಿಗೆ ಬಿದ್ದ ಸಂತ್ರಸ್ತ. ಭಾರಿ ಮಳೆಯಿಂದ ರೈತರ ಜಮೀನುಗಳಿಗೆ ನೀರು ನುಗ್ಗಿದ್ದು ಫಸಲಿಗೆ ಬಂದ ಬೆಳೆ ಕಳೆದುಕೊಂಡು ಮಣ್ಣೂರು ಗ್ರಾಮದ ರೈತರು ಬೀದಿಗೆ ಬಿದ್ದಿದ್ದಾರೆ. ಜಿಲ್ಲಾಧಿಕಾರಿ ನೆರೆ ಪೀಡಿತ ಪ್ರದೇಶದ ಭೇಟಿ ವೇಳೆ ಸಂತ್ರಸ್ತರೊಬ್ಬರು ಫೌಜಿಯ ಕಾಲಿಗೆರಗಿ ಅಳಲನ್ನು ತೋಡಿಕೊಂಡಿದ್ದಾರೆ.
ಮಾಂಜ್ರಾ ಡ್ಯಾಂನಿಂದ ನೀರು ರಿಲೀಸ್.
ನಾವೀಗ ಕೌಟ ಬಳಿಯ ಮಾಂಜರಾ ಜಲಾಶಯ ಹತ್ತಿರ ಇದ್ದೀವಿ, ನೋಡ್ಬೋದು ನೀವು. ಎಲ್ಲಿವರೆಗೆ ಕಣ್ಣು ಹಾಯಿಸ್ತೀವಿ ಅಲ್ಲಿವರೆಗೆ ನಾವು ಸಾಕಷ್ಟು ಪ್ರಮಾಣದಲ್ಲಿ ಆ ನೀರಿನ ಹೆಚ್ಚಿನ ಪ್ರಮಾಣದಲ್ಲಿ ಜಲಾಶಯದಲ್ಲಿ ಯಾವ ಸೈಡ್ ನೋಡ್ರ ಆ ಸೈಡ್ ಪೂರ ನೀರ್ ಬಂದವ. ಹೀಗಾಗಿ ಅಕ್ಕಪಕ್ಕ ಇದ್ದಂತ ರೈತರ ಹೊಲಗಳ ಸಂಪೂರ್ಣವಾಗಿ ಜಲಾವೃತಗೊಂಡವ ಅಂತ ಹೇಳ್ಬೋದು.
ರೈತರು ಮಳೆ ಕಡಿಮೆಯಾಗಲಿ ಅಂತ ಪವಾಡ ಪುರುಷ ಹವಾ ಮಲ್ಲಿನಾಥ ಮಹಾರಾಜರ ಮೊರೆ ಹೋಗಿದ್ದಾರೆ. ಮಳೆ ನಿಂತರೆ ಮಾತ್ರ ನಾವು ಬದುಕಲು ಸಾಧ್ಯ, ಹಾಗಾಗಿ ಮಳೆ ನಿಲ್ಲಲಿ ಎಂದು ಪ್ರಾರ್ಥಿಸಿದ್ದಾರೆ. Bureau report.
Maharashtra ರಾಜ್ಯದ ಗಡಿ ಜಿಲ್ಲೆಗಳಲ್ಲಿ ಸುರಿತಾ ಇರುವಂತಹ ರಣಮಳೆಗೆ ಭೀಮಾ ನದಿ ಉಕ್ಕಿ ಹರಿತಾ ಇದೆ. ಇದರಿಂದ ನೂರಾರು ಜನ ಮನೆ ಮಠ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ರೈತರ ಬದುಕೆ ಬರ್ಬಾದಾಗಿದೆ. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಳೆ ಮಳೆ, ಎಲ್ಲಿ ನೋಡಿದ್ರು ಮಳೆ. ವರುಣನ ಆರ್ಭಟಕ್ಕೆ ಬೀದರ್, ಕಲಬುರಗಿ ಮಂದಿ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು ಅನ್ನದಾತರ ಬದುಕು ಬೀದಿಗೆ ಬಿದ್ದಿದೆ. ಬೀದರ್, ಕಲಬುರಗಿಯಲ್ಲಿ ಡೆಡ್ಲಿ ಮಳೆ. ವರುಣಾರ್ಭಟಕ್ಕೆ ಉಕ್ಕಿ ಹರಿದ ಭೀಮಾ. ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ನೀರು. ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗ್ತಿದ್ದು ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ನದಿ ಉಕ್ಕಿ ಹರಿಯುತ್ತಿದೆ. ಉಜನಿ ಸೇರಿ ಹಲವು ಜಲಾಶಯಗಳಿಂದ ಬರೋಬ್ಬರಿ ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಆಲಮೇಲ ತಾಲೂಕಿನ ತಾವರಖೇಡದಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ನೆರೆ ಸಂತ್ರಸ್ತರನ್ನು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ದೀಡ್ ತಿಂಗಳಿಂದ ಬರಾಕತ್ತದ್ರಿ ಮಳಿ. ಹೊಳಿ ನಿನ್ನೆ ಮೂರ್ ಗಂಟೆಯಿಂದ ಬರತ್ತ, ರಾತ್ರಿ ಮೂರ್ ಗಂಟೆಯಿಂದ ಬರಾಕತ್ತದ್ರಿ. ಜಾಸ್ತಿ ನೀರ್ ಬರಾಕತ್ತಾವ್ರಿ. ಒಬ್ರು ಬರ್ತದ ಅಂತ ಹೇಳ್ತಾರಿ, ಒಬ್ರು ಇಳಿತದ ಅಂತ ಹೇಳ್ತಾರಿ. ಹ್ಮ್ ನೀರ್ ಹೊಕ್ಕಾವ್ರಿ ಮನ್ಯಾಗ. ಸಾಮಾನ್ಗಳೆಲ್ಲ ಹೊರಗ್ ತಂದೀವ್ರಿ. ಪುನರ್ವಸತಿ ಕೇಂದ್ರಕ್ಕೆ ಹೋಗ್ಬೇಕಲ್ಗತ್ತೀವ್ರಿ.
ಬಾಲಕಿಯನ್ನು ಹೊತ್ತು ತಂದ ಅಜ್ಜ. ಜೇವರ್ಗಿಯ ಮಾವೂರು ಗ್ರಾಮದ ರಸ್ತೆ ಸಂಪರ್ಕ ಸಂಪೂರ್ಣ ಬಂದ್ ಆಗಿದ್ದು ಶಾಲೆಗೆ ಹೋಗಲು ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ಇನ್ನು ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಲು ಪರದಾಡುತ್ತಿದ್ದಾರೆ. ಪಾರಾಯಣ ಮಂಟಪ ಜಲಾವೃತ. ಸೊನ್ನ ಬ್ಯಾರೇಜ್ನಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಟ್ಟಿದ್ದು ಇದರಿಂದ ಗಾಣಗಪುರದ ಸಂಗಮ ಕ್ಷೇತ್ರದ ಪಾರಾಯಣ ಮಂಟಪ ಜಲಾವೃತವಾಗಿದೆ. ಜಿಲ್ಲಾಧಿಕಾರಿ ಕಾಲಿಗೆ ಬಿದ್ದ ಸಂತ್ರಸ್ತ.
ಭಾರಿ ಮಳೆಯಿಂದ ರೈತರ ಜಮೀನುಗಳಿಗೆ ನೀರು ನುಗ್ಗಿದ್ದು ಫಸಲಿಗೆ ಬಂದ ಬೆಳೆ ಕಳೆದುಕೊಂಡು ಮಣ್ಣೂರು ಗ್ರಾಮದ ರೈತರು ಬೀದಿಗೆ ಬಿದ್ದಿದ್ದಾರೆ. ಜಿಲ್ಲಾಧಿಕಾರಿ ನೆರೆ ಪೀಡಿತ ಪ್ರದೇಶದ ಭೇಟಿ ವೇಳೆ ಸಂತ್ರಸ್ತರೊಬ್ಬರು ಫೌಜಿಯ ಕಾಲಿಗೆರಗಿ ಅಳಲನ್ನು ತೋಡಿಕೊಂಡಿದ್ದಾರೆ. ಮಾಂಜ್ರಾ ಡ್ಯಾಂನಿಂದ ನೀರು ರಿಲೀಸ್.
ನಾವೀಗ ಕೌಟ ಬಳಿಯ ಮಾಂಜ್ರಾ ಜಲಾಶಯ ಹತ್ತಿರ ಇದ್ದೀವಿ, ನೋಡ್ಬೋದು ನೀವು. ಎಲ್ಲಿವರೆಗೆ ಕಣ್ಣು ಹಾಯಿಸ್ತೀವಿ ಅಲ್ಲಿವರೆಗೆ ಸಾಕಷ್ಟು ಪ್ರಮಾಣದಲ್ಲಿ ಆ ನೀರಿನ ಹೆಚ್ಚಿನ ಪ್ರಮಾಣದಲ್ಲಿ ಜಲಾಶಯದಲ್ಲಿ ಯಾವ ಸೈಡ್ ನೋಡ್ರ ಆ ಸೈಡ್ ಪೂರ ನೀರು ಬಂದವ. ಹೀಗಾಗಿ ಅಕ್ಕಪಕ್ಕ ಇದ್ದಂತ ರೈತರ ಹೊಲಗಳ ಸಂಪೂರ್ಣವಾಗಿ ಜಲಾವೃತಗೊಂಡವ ಅಂತ ಹೇಳ್ಬೋದು.
ರೈತರು ಮಳೆ ಕಡಿಮೆಯಾಗಲಿ ಅಂತ ಪವಾಡ ಪುರುಷ ಹವಾ ಮಲ್ಲಿನಾಥ ಮಹಾರಾಜರ ಮೊರೆ ಹೋಗಿದ್ದಾರೆ. ಮಳೆ ನಿಂತರೆ ಮಾತ್ರ ನಾವು ಬದುಕಲು ಸಾಧ್ಯ, ಹಾಗಾಗಿ ಮಳೆ ನಿಲ್ಲಲಿ ಎಂದು ಪ್ರಾರ್ಥಿಸಿದ್ದಾರೆ. Bureau report, Republic.
Maharashtra ರಾಜ್ಯದ ಗಡಿ ಜಿಲ್ಲೆಗಳಲ್ಲಿ ಸುರಿತಾ ಇರುವಂತಹ ರಣಮಳೆಗೆ ಭೀಮಾ ನದಿ ಉಕ್ಕಿ ಹರಿತಾ ಇದೆ. ಇದರಿಂದ ನೂರಾರು ಜನ ಮನೆ ಮಠ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ರೈತರ ಬದುಕೆ ಬರ್ಬಾದಾಗಿದೆ. ಈ ಕುರಿತ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಳೆ ಮಳೆ, ಎಲ್ಲಿ ನೋಡಿದ್ರು ಮಳೆ. ವರುಣನ ಆರ್ಭಟಕ್ಕೆ ಬೀದರ್, ಕಲಬುರಗಿ ಮಂದಿ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಗೆ ಭೀಮಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು ಅನ್ನದಾತರ ಬದುಕು ಬೀದಿಗೆ ಬಿದ್ದಿದೆ. ಬೀದರ್, ಕಲಬುರಗಿಯಲ್ಲಿ ಡೆಡ್ಲಿ ಮಳೆ. ವರುಣಾರ್ಭಟಕ್ಕೆ ಉಕ್ಕಿ ಹರಿದ ಭೀಮಾ. ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ನೀರು. ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗ್ತಿದ್ದು ವಿಜಯಪುರ ಜಿಲ್ಲೆಯಲ್ಲಿ ಭೀಮಾ ನದಿ ಉಕ್ಕಿ ಹರಿಯುತ್ತಿದೆ. ಉಜನಿ ಸೇರಿ ಹಲವು ಜಲಾಶಯಗಳಿಂದ ಬರೋಬ್ಬರಿ ಎರಡು ಪಾಯಿಂಟ್ ಒಂಬತ್ತು ಲಕ್ಷ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಆಲಮೇಲ ತಾಲೂಕಿನ ತಾವರಖೇಡದಲ್ಲಿ ಪ್ರವಾಹ ಸೃಷ್ಟಿಯಾಗಿದೆ. ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ್ದು ನೆರೆ ಸಂತ್ರಸ್ತರನ್ನು ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ.
ದೀಡ್ ತಿಂಗಳಿಂದ ಬರಾಕತ್ತದ್ರಿ ಮಳಿ. ಹೊಳಿ ನಿನ್ನೆ ಮೂರ್ ಗಂಟೆಯಿಂದ ಬರತ್ತ, ರಾತ್ರಿ ಮೂರ್ ಗಂಟೆಯಿಂದ ಬರಾಕತ್ತದ್ರಿ. ಜಾಸ್ತಿ ನೀರ್ ಬರಾಕತ್ತಾವ್ರಿ. ಒಬ್ರು ಬರ್ತದ ಅಂತ ಹೇಳ್ತಾರಿ, ಒಬ್ರು ಇಳಿತದ ಅಂತ ಹೇಳ್ತಾರಿ. ಹ್ಮ್ ನೀರ್ ಹೊಕ್ಕವ್ರಿ ಮನ್ಯಾಗ. ಸಾಮಾನ್ಗಳೆಲ್ಲ ಹೊರಗ್ ತಂದೀವ್ರಿ. ಪುನರ್ವಸತಿ ಕೇಂದ್ರಕ್ಕೆ ಹೋಗ್ಬೇಕಲ್ಲಕತ್ತೀವ್ರಿ.
ಬಾಲಕಿಯನ್ನು ಹೊತ್ತು ತಂದ ಅಜ್ಜ. ಜೇವರ್ಗಿಯ ಮಾವೂರು ಗ್ರಾಮದ ರಸ್ತೆ ಸಂಪರ್ಕ ಸಂಪೂರ್ಣ ಬಂದ್ ಆಗಿದ್ದು ಶಾಲೆಗೆ ಹೋಗಲು ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ಇನ್ನು ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಲು ಪರದಾಡುತ್ತಿದ್ದಾರೆ.
ಪಾರಾಯಣ ಮಂಟಪ ಜಲಾವೃತ. ಸೊನ್ನ ಬ್ಯಾರೇಜ್ನಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಟ್ಟಿದ್ದು, ಇದರಿಂದ ಗಾಣಗಪುರದ ಸಂಗಮ ಕ್ಷೇತ್ರದ ಪಾರಾಯಣ ಮಂಟಪ ಜಲಾವೃತವಾಗಿದೆ. ಜಿಲ್ಲಾಧಿಕಾರಿ ಕಾಲಿಗೆ ಬಿದ್ದ ಸಂತ್ರಸ್ತ. ಭಾರಿ ಮಳೆಯಿಂದ ರೈತರ ಜಮೀನುಗಳಿಗೆ ನೀರು ನುಗ್ಗಿದ್ದು, ಫಸಲಿಗೆ ಬಂದ ಬೆಳೆ ಕಳೆದುಕೊಂಡು ಮಣ್ಣೂರು ಗ್ರಾಮದ ರೈತರು ಬೀದಿಗೆ ಬಿದ್ದಿದ್ದಾರೆ. ಜಿಲ್ಲಾಧಿಕಾರಿ ನೆರೆ ಪೀಡಿತ ಪ್ರದೇಶದ ಭೇಟಿ ವೇಳೆ ಸಂತ್ರಸ್ತರೊಬ್ಬರು ಫೌಜಿಯ ಕಾಲಿಗೆರಗಿ ಅಳಲನ್ನು ತೋಡಿಕೊಂಡಿದ್ದಾರೆ. ಮಾಂಜ್ರಾ ಡ್ಯಾಂನಿಂದ ನೀರು ರಿಲೀಸ್.
ನಾವೀಗ ಕೌಟ ಬಳಿಯ ಮಾಂಜ್ರಾ ಜಲಾಶಯ ಹತ್ತಿರ ಇದ್ದೀವಿ, ನೋಡ್ಬೋದು ನೀವು. ಎಲ್ಲಿವರೆಗೆ ಕಣ್ಣು ಹಾಯಿಸ್ತೀವಿ ಅಲ್ಲಿವರೆಗೆ ನಾನು ಸಾಕಷ್ಟು ಪ್ರಮಾಣದಲ್ಲಿ ಆ ನೀರಿನ ಹೆಚ್ಚಿನ ಪ್ರಮಾಣದಲ್ಲಿ ಜಲಾಶಯದಲ್ಲಿ ಯಾವ ಸೈಡ್ ನೋಡ್ರ ಆ ಸೈಡ್ ಪೂರ ನೀರು ಬಂದವ. ಹೀಗಾಗಿ ಅಕ್ಕಪಕ್ಕ ಇದ್ದಂತ ರೈತರ ಹೊಲಗಳ ಸಂಪೂರ್ಣವಾಗಿ ಜಲಾವೃತಗೊಂಡವ ಅಂತ ಹೇಳ್ಬೋದು.
ರೈತರು ಮಳೆ ಕಡಿಮೆಯಾಗಲಿ ಅಂತ ಪವಾಡ ಪುರುಷ ಹವಾ ಮಲ್ಲಿನಾಥ ಮಹಾರಾಜರ ಮೊರೆ ಹೋಗಿದ್ದಾರೆ. ಮಳೆ ನಿಂತರೆ ಮಾತ್ರ ನಾವು ಬದುಕಲು ಸಾಧ್ಯ, ಹಾಗಾಗಿ ಮಳೆ ನಿಲ್ಲಲಿ ಎಂದು ಪ್ರಾರ್ಥಿಸಿದ್ದಾರೆ. Bureau report.